ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಗುರುವಾರ ಅದು ರೀ. ಮತ್ತು ಗುರುವಾರ ದಿವಸ ನಮ್ಮ ಮನೆ ಒಳಗೆ ಸ್ವಲ್ಪ ಡಿಫ್ರೆಂಟ್ ಆದ ಅಡುಗೆನೇ ಇರ್ತದೆ. ಅದಕ್ಕೇನದ ಇವತ್ತು ನಾನು ನವಣಕ್ಕಿ ಬಿಸಿಬೇಳೆ ಭಾತು ಮಾಡ್ಲಿಕತ್ತೀನಿ ರೀ. ಮೊದ್ಲು ನವಣಕ್ಕಿ ಏನದ ತೊಳ್ಕೊಂಡು ಕುದಿಲಿಕ್ಕೆ ಇಡ್ತೀನಿ. ಮತ್ತು ಅದ್ರ ಜೊತೆ ಜೊತೆಗೆ ಹೆಸರುಬೇಳೆ, ನವಣಕ್ಕಿ ಎಷ್ಟು ತೊಗೊಂಡಿದ್ದೆ ಅಷ್ಟ ಹೆಸರುಬೇಳೆ ಕುದಿಲಿಕ್ಕೆ ಇಡ್ತೀನಿ ರೀ. ಎರಡೂ ಚೆಂದಾಗಿ ಕುದ್ದ ಮೇಲೆ ಬಿಸಿಬೇಳೆ ಭಾತ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ರೀ. ಈಗ ನೋಡ್ರಿ, ಸ್ನಾನ ಆದ ಕೂಡಲೇ ಮೊದಲ ಒಂದು ಸೈಡು ನವಣಕ್ಕಿ ಕುದಿಲಿಕ್ಕಿಟ್ಟೆ, ಇನ್ನೊಂದು ಕಡೆ ಹೆಸರುಬೇಳೆ ಪ್ಲಸ್ ಒಂದು ವಾಟ್ಗ ಹೆಸರುಬೇಳೆ, ಒಂದು ವಾಟ್ಗ ತೊಗರಿಬೇಳೆ ಎರಡೂ ಕೂಡ್ಸಿ ಕುದಿಲಿಕ್ಕಿಟ್ಟು ಒಂದೆರಡು ಟೊಮೆಟೊ ಹಣ್ಣು ಅದರೊಳಗೆ ಹಾಕಿ ಕುದಿಲಿಕ್ಕಿಟ್ಟೀನಿ ರೀ. ಅವು ಎರಡೂ ಕುದಿಯುವವರೆಗೂ ಇಲ್ಲೇ ದೇವ್ರ ಮುಂದೇನದ ರಂಗೋಲಿ ಹಾಕೊಂಡು ಬಿಡ್ತೀನಿ ರೀ. ಯಾಕಂದ್ರೆ ಎರಡೆರಡು ಕೆಲಸ ಒಟ್ಟಿಗೆ ಆಗ್ತಾವ. ಅದಕ್ಕೆ ಮತ್ತಿದು ನಾನೇನು ರಂಗೋಲಿ ತೆಗಿಲಿಕತ್ತೀನಲ್ರಿ, ಕಸಬರಿಗೆ ಅಂತೂ ಅಲ್ರಿ ಇದು. ಇದು ದೇವ್ರ ಮುಂದೆ ಹಾಕಿದ್ದ ರಂಗೋಲಿ ತೆಗಿಲಿಕ್ಕಂತೆ ನಾವು ಇದನ್ನು ತೊಗೊಂಡು ಬಂದೀವಿ. ಸಣ್ಣ ಮರ ಮತ್ತು ರಂಗೋಲಿ ತಂದೆ 3-4 ವರ್ಷ ಆಯ್ತು ರೀ. ನಾವು ಇದರಲ್ಲಿ ಇಂಥದೇ ಇನ್ನೊಂದು ತೊಗೊಂಡು ಬಂದೀವಿ ರೀ. ಇದೇನು ಹೊಸ್ಲಕ್ಕೇನು ರಂಗೋಲಿ ಹಾಕಿರ್ತೀವಲ್ರಿ ನಾವು, ಅದನ್ನು ಕೂಡ ಅಂಥದ್ರಲ್ಲಿನೇ ತೆಗಿತೀವಿ. ಮೊನ್ನೆ ಈಗೊಮ್ಮೆ ಯಾರೋ ಕಮೆಂಟ್ ಮಾಡಿದ್ರಿ, ಇದು ಕಸಬರಿಗಿಲೆ ಉಡುಗಬೇಡ್ರಿ ಅಂಥೇಳಿ. ಇದೇನು ಕಸಬರಿಗಿಲೆ ಏನು ಇದು ಮಾಡಂಗಿಲ್ರಿ. ಮತ್ತು ಅಂಗಳದೊಳಗಿಂದ ಏನದಲ್ಲ ಅದನ್ನೊಂದು ತೆಗ್ದಿರ್ತೀವಿ ರೀ. ಮತ್ತು ಇಲ್ಲೇನದ ಫಸ್ಟ್ ಎಲ್ಲ ರಂಗೋಲಿ ತಕ್ಕೊಂಡು ಆದಮೇಲೆ ಅರಿಶಿನ ಕುಂಕುಮ ಹಾಕಿ ಬೇಡ್ಕೊಂಡು ಮನಸ್ಸೊಳಗೆ ಅನ್ಕೊಳ್ಳೋದ್ರಿ, ಇದೇ ರೀತಿ ಈಗೇನು ನಾವು ಸೇವಾ ಮಾಡ್ಲಿಕತ್ತೀವಿ, ಇದೇ ರೀತಿ ದಿನನಿತ್ಯಾನೂ ನಿನ್ನ ಸೇವೆ ಮಾಡುವಂಥ ಭಾಗ್ಯ ನಮ್ಗೆ ಒದಗಿಸಿ ಕೊಡಪ್ಪ ದೇವ್ರಿ ಅಂತ ಹೇಳಿ ನಾವೇನದ ನಮ್ಮ ರಂಗೋಲಿ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡೋದ್ರಿ. ರಂಗೋಲಿ ಹಾಕೋದು ಮತ್ತು ಇಷ್ಟೆಲ್ಲ ಚೆಂದಾಗಿ ಒರೆಸ್ಕೊಂಡು ಮತ್ತೊಂದು ಸ್ವಲ್ಪ ಗೋಮೂತ್ರ ಇದ್ದರೂ, ನಾನು ಗೋಮೂತ್ರ ಏನದ ರೀ, ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ ಇಂಥ ದಿವಸ ಗೋಮೂತ್ರನ ಒಂದು ಸ್ವಲ್ಪ ಹಾಕಿ ಒರೆಸಿರ್ತೀನಿ ರೀ. ಮತ್ತು ಈಗ ರಂಗೋಲಿ ಮತ್ತು ಇನ್ನೊಂದು ರೀ, ನಮಗೆ ತಿಳಿತದ ರಂಗೋಲಿ ಹಾಕೋದ್ರಿಂದ ಎಷ್ಟು ಮನಸ್ಸಿಗೆ ಆನಂದ ಆಗ್ತದ ಅಂತ ಹೇಳಿ ನಿಮ್ಗೆ ಹೇಳ್ತೀನಿ. ನನಗೆ ಸ್ವಂತ ಆಗಿದ್ದ ಅನುಭವವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ. ಈಗ ರಂಗೋಲಿ ಹಾಕ್ಬೇಕಾದ್ರೆ ನಮಗೆ ಎಲ್ಲಿಯೂ ಲಕ್ಷ್ಯ ಇರಂಗಿಲ್ಲ ರೀ. ಒಂದು ಈಗ ಅಷ್ಟಲಕ್ಷ್ಮಿ ರಂಗೋಲಿ ಹಾಕ್ತಿರ್ತೀವಿ, ಅವಾಗ ಮನಸ್ಸೊಳಗೆ ಅಷ್ಟಲಕ್ಷ್ಮಿ ಬಗ್ಗೆನೇ ಥಿಂಕಿಂಗ್ ಇರ್ತದ, ವಿಚಾರ ಇರ್ತದೆ ರೀ. ಆಮೇಲೆ ನಾರಾಯಣ ಹೃದಯ ರಂಗೋಲಿ ಹಾಕ್ತಿರ್ತೀವಿ. ಅವಾಗೂ ಹಂಗೆ ಲಕ್ಷ್ಯ ಅಂದ್ರೆ ನಮ್ಮ ಮನಸ್ಸು ಯಾವುದೇ ಕಡೆ ಚಂಚಲ ಆಗಂಗಿಲ್ರಿ, ಸ್ಥಿರವಾಗಿ ಇರ್ತದೆ. ಅದರಿಂದ ಎಷ್ಟು ನಮಗೆ ಒಂದು ಯೋಗ ಮಾಡಿದ ಹಂಗೆ ಮಾಡಿದಷ್ಟೇ ಫಲ. ಅಂದ್ರೆ ಒಂದು ಬ್ರೈನ್ ಒಂದು ಪ್ರಾಪರಾಗಿ ವರ್ಕ್ ಮಾಡಲಿಕ್ಕೆ ಈ ರಂಗೋಲಿ ಭಾಳ ಹೆಲ್ಪ್ ಮಾಡ್ತದೆ ರೀ ಸೈಂಟಿಫಿಕ್ಲಿ. ಅದನ್ನು ಬಿಟ್ಟು ಮತ್ತು ನಮ್ಮ ಮನಸ್ಸೊಳಗೆ ಏನು ನಾವು ಬೇಡ್ಕೊಂಡು ಮಾಡ್ತಿರ್ತೀವಲ್ರಿ, ಅವು ಅದಕ್ಕೆ ಸಕ್ಸಸ್ ಆಗ್ತಾವ್ರಿ. ನಾನು ಅದೇ ಅಂತಿದ್ದೆ, ಎಷ್ಟು ಖುಷಿ ಆಗ್ತದೆ. ಆಮೇಲೆ ರಂಗೋಲಿ ಎಲ್ಲ ಹಾಕಿದ್ಮೇಲೆ ಭಾಳ ಖುಷಿ ಆಗ್ತದೆ. ಹಾಗೆ ನೆಕ್ಸ್ಟ್ ಡೇ ಏನು ರಂಗೋಲಿ ತೆಗಿಬೇಕು ಅಂತಿರ್ತೀವಲ್ರಿ, ಅದನ್ನು ತೆಗಿಲಿಕ್ಕೆ ಮನ್ಸ ಬರಂಗಿಲ್ರಿ. ಯಾಕಂದ್ರೆ ಚಂದಾಗಿ ಹಾಕಿರ್ತೀವಿ, ಅದನ್ನು ಹಾಕಿದವ್ರಿಗೆ ಗೊತ್ತಿರ್ತದ್ರಿ. ಇದು ಅದ್ರೊಳಗೇನೋ ಒಂದು ಭಕ್ತಿ ತುಂಬಿಟ್ಟಿರ್ತೀವಿ. ನಾವು ಹಾಕಿದ ರಂಗೋಲಿ ನಮಗೆ ಚಂದ ಕಾಣೋದು ಅಂಗಳದೊಳಗಿನ ರಂಗೋಲಿಕ್ಕಿಂತ ದೇವ್ರ ಮುಂದಿನ ರಂಗೋಲಿ ನೋಡ್ರಿ ಬೇಕಿದ್ರೆ ನೀವು, ನಾವು ಹಾಕಿದ ರಂಗೋಲಿ ನಮ್ಗೆ ಭಾಳ ಚಂದ ಅನಿಸ್ತದ, ಎಷ್ಟು ಚಂದ ಹಾಕಿವಿ ಅಂತ ಅನಿಸ್ತದ. ನೆಕ್ಸ್ಟ್ ಡೇ ತೆಗಿಬೇಕಾದ್ರಂತೂ ಮನಸ್ಸು ಬರಂಗಿಲ್ರಿ. ಹಾಗಾಗಿ ಮತ್ತು ಅದಕ್ಕೆ ದೇವ್ರ ನಾಮಸ್ಮರಣೆ ಮಾಡೋದು ನೋಡ್ರಿ. ದೇವ್ರ ನಾಮಸ್ಮರಣೆ ಮಾಡಿದ್ರೆ ಮತ್ತೆ ಇನ್ನೂ ಚಂದ ರಂಗೋಲಿ ಹಾಕ್ಲಿಕ್ಕೆ ಆಗ್ತದೆ ನಮಗೆ. ಅಷ್ಟೊಂದು ಶಕ್ತಿ ತಾನೇ ಬರ್ತದೆ. ಅದು ದೈವಿ ಶಕ್ತಿ, ದೇವರ ಆರಾಧನೆ, ದೇವರ ಜೊತೆಗೆ ಸಂಕಲ್ಪ ಹಾಗೇನೆ ಇರ್ತದೆ. ಅದು ಮನಸ್ಸಿನೊಳಗೆ ಸಂಕಲ್ಪ ಮಾಡ್ಕೊಳ್ಳೋದು, ಮತ್ತು ಯಾವುದೋ ವಿಚಾರಗಳು ಬರಂಗಿಲ್ಲ. ಮತ್ತು ಈ ದೇವರು ದಿಂಡ್ರು ಮತ್ತು ಈ ರಂಗೋಲಿ ಸೇವೆ ಇವುಗಳಿಂದ ನಮಗೆ ಏನು ಪ್ರಾಫಿಟ್ಟು ಅಂಥೇಳಿ ಒಬ್ಬೊಬ್ರು ಕ್ವಶನ್ ಇರ್ತದೆ. ನಮ್ಮ ವಿಚಾರಗಳು ನೋಡ್ರಿ ಒಟ್ಟು ಕೆಟ್ಟದ ಕಡೆ ಹೋಗಂಗೆ ಇಲ್ರಿ. ಆಮೇಲೆ ಯಾರೋ ಏನೋ ಒಂದು ವಿಷಯ ಒಬ್ಬರ ಬಗ್ಗೆ ಹೇಳಲಿಕ್ಕತ್ತಾರ ಅಂತ ಅಂದರೂ ಕೂಡ ಅದ್ರ ಕಡೆ ಲಕ್ಷ್ಯ ಹೋಗಂಗಿಲ್ರಿ. ಏನೋ ಸುಮ್ಮ ಹ್ಞೂ ಅಂತಿರ್ತೀವಿ, ಆಮೇಲೆ ಕಡೆಗೆ ಅದನ್ನು ಸ್ಟಾಪ್ ಮಾಡ್ತೀವಿ. ಇಲ್ಲ ಅಂದ್ರೆ ಕೇಳಿರಂಗೆ ಇಲ್ಲ. ಆಮೇಲೆ ಅವರೇ ನಮ್ಗೆ ಕೇಳಿದ್ರು ಕೂಡ ಅದು ಲಕ್ಷ್ಯ ಇರಂಗಿಲ್ಲ ನಮ್ಗೆ, ಆ ಥರ ಆಗ್ಬಿಡ್ತದೆ. ಅಂದ್ರೆ ದೇವರು ಅಂತ ಅನ್ನೋದು ಒಂದು ಹೆಸರೇ ಹಂಗದನೋ, ಆ ದೇವರು ಅನ್ನುವ ಒಂದು ಪದಕ್ಕೆ ಅಷ್ಟೊಂದು ಶಕ್ತಿ ಅದ ನೋಡ್ರಿ. ಮತ್ತು ಇನ್ನೊಂದು ಇಲ್ಲಿ ಈಗ ನಾ ರಂಗೋಲಿ ಹಾಕ್ಲಿಕತ್ತೀನಿಲ್ರಿ, ಇದ್ರೊಳಗೆ ಗುಡ್ಡ ಮಾಡೀನಿ ನೋಡ್ರಿ, ಮುಖ ಮಾಡಿ ಹನುಮಂತ ದೇವ್ರದ್ದು. ಇದನ್ನು ಹಾಕುವಾಗ ನಾನು ಹನುಮಾನ್ ಚಾಲೀಸೆ ಅಂತೀನಿ ರೀ, ಏನೋ ಒಂದು ಸಂತೃಪ್ತಿ. ಆಮೇಲೆ ಕೋರ್ವಾರೇಶ ಸ್ತುತಿ, ಇವು ಎರಡೂ ಅಂತಿರ್ತೀನಿ ರೀ. ಹಂಗೆ ಮತ್ತು ನಾರಾಯಣ ವರ್ಮ ಲಕ್ಷ್ಮೀ ಹೃದಯನೂ ಹೇಳ್ತೀನಿ. ಅವು ಬಿಟ್ಟು ಸಾಕಷ್ಟು ಮಂತ್ರಗಳು, ಸ್ತೋತ್ರಗಳು, ಮಂತ್ರಗಳು ಅವು ಏನವಲ್ಲ ಹಂಗೆ ಕೆಲಸ ಮಾಡ್ಕೋತ ಮಾಡ್ಕೋತ ಒಂದಿಷ್ಟು ಮಾತ್ರ ದೇವ್ರ ಮುಂದೆ ಕೂತ ಅನ್ಬೇಕ್ರಿ. ಒಂದು ಸ್ವಲ್ಪ ಒಂದು ಮಿನಿಮಮ್ ಒಂದು ಹಾಫ್ ಆ್ಯನ್ ಅವರ ನಾವು ದೇವ್ರ ಮುಂದೆ ಕೂತು ನಾವಿಲ್ಲಿ ಇದ್ದೀವಿ, ನಾವು ಎಲ್ಲೋ ನಮ್ಮ ಮನಸ್ಸು ನಮ್ಮ ದೇಹ ಇಲ್ಲಿ ಕೂತು ಮನಸ್ಸನ್ನು ಆಚೆ ಈಚೆ ಎಲ್ಲೆಲ್ಲೋ ಕಳಿಸೋದು ಮಾಡಬಾರ್ದ್ರಿ. ಆ ಮನಸ್ಸು ಕೂಡ ನಾವು ಹಿಡಿದು ಇಟ್ಕೋಬೇಕಾದ್ರೆ ಸ್ತೋತ್ರ ಪಠಣ, ಮಂತ್ರ ಪಠಣ ಅದರ ಸಲುವಾಗೇ ಮಾಡೋದ್ರಿ. ಯಾಕಂದ್ರೆ ನಾವು ಸ್ತೋತ್ರ ಅನ್ಲಿಕತ್ವಿ ಅಂದ್ರೆ ನಮ್ಮ ಮನಸ್ಸು ನೋಡ್ರಿ, ಒಂಚೂರು ಆ ಕಡೆ ಈ ಕಡೆ ಹೊಂಟಂದ್ರೆ ತಪ್ಪೇ ಬಿಡ್ತೇವ್ರಿ ನಾವು. ಅದಕ್ಕೆ ಆ ಮನಸ್ಸನ್ನು, ಚಂಚಲವಾದ ಮನಸ್ಸನ್ನು ಒಂದು ಗಟ್ಟಿ ಮನಸ್ಸು ಮಾಡ್ಕೊಳ್ಳಿಕ್ಕೆ, ನಮ್ಮ ಕಾನ್ಸಂಟ್ರೇಷನ್ ಹೆಚ್ಚಾಗಲಿಕ್ಕೆ, ಮತ್ತು ನಮ್ಮಲ್ಲಿರುವ ಒಂದು ಶಕ್ತಿ, ಅದೇನೋ ವಿಚಿತ್ರವಾದ ಶಕ್ತಿನೇ ಬರ್ತದ. ನಾವು ಮಾಡ್ಲಿಕತ್ವಿ ಅಂದ್ರೆ ಒಂದು ಪಾಸಿಟಿವ್ ಎನರ್ಜಿ ತಾನೇ ಪಾಸ್ ಆಗ್ತಿರ್ತದೆ. ಅಷ್ಟು ಇದ್ರೊಳಗೆ ಅದ ರೀ ರಂಗೋಲಿ ಒಳಗೆ ನಾ ಕಂಡುಕೊಂಡಿದ್ದು, ನನ್ನ ಅನುಭವದ ಪ್ರಕಾರ ನಿಮಗೆ ಹೇಳಲಿಕತ್ತೀನಿ. ಮತ್ತು ಇವತ್ತು ಪದ್ಮಜ ಅವರು ಒಂದು ಮೆಸೇಜ್ ಮಾಡಿದ್ರು, ನನಗೆ ರಂಗೋಲಿ ಹಾಕಿ ಹಾಕಿ ಬಟ್ಟು ನೋಯಿಸ್ಲಿಕತ್ತದ್ರಿ, ನಿಮಗೂ ಆಗ್ತದೇನೋ ಹಂಗೆ ಅಂಥೇಳಿ. ಇದು ಯಾಕೆ ಬಟ್ ನೋಯಿಸೋದು ಅದು ಆಗ್ತದ ಹೇಳ್ತೀನಿ ರೀ. ಈ ಕ್ಲೈಮೇಟು ಹಂಗದ ರೀ ಈಗ ಸದ್ಯಕ್ಕೆ. ಇವು ಆ್ಯಕ್ಚುಲಿ ಬಟ್ ನೋಯಿಸೋದು, ಮೊಣಕಾಲು ನೋಯಿಸೋದು, ಬೆನ್ನು ನೋಯಿಸೋದು ಇವೆಲ್ಲ ಏನದಲ್ರಿ, ಥಂಡಿ ದಿವ್ಸಕ್ಕೆ ಡೆಲಿವರಿ ಆದವ್ರಿಗೆ ಎಲ್ಲಾರ್ಗಿನೇ ಕಾಮನ್ ಜಡ್ರಿ ಅದು. ಆದ್ರೆ ಈಗ ನೋಯಿಸ್ಲಿಕತ್ತಾವ ಎಲ್ರಿಗೂ ರೀ ಇದು, ನಿಮಗೊಬ್ಬರಿಗೆ ಅಲ್ರಿ ಪದ್ಮಜ ಅವರ, ಇದು ಎಲ್ರಿಗೇ ಆಗ್ಲಿತ್ತ. ಇದು ರಂಗೋಲಿಯಿಂದ ಅಲ್ರಿ, ಇದೇನದಲ್ಲ ಈ ಕ್ಲೈಮೇಟ್ ಸಲುವಾಗಿ ಆಗ್ಲಿಕತ್ತದ್ರಿ. ಅದಕ್ಕೊಂದು ಹೋಮ್ ರೆಮಿಡಿಯನ್ನು ಮಾಡಿ ತೋರಿಸ್ತೀನಿ ರೀ. ಎಲ್ಲರೂ ಯಾರ್ಯಾರು ಕೈಕಾಲು ನೋಯಿಸ್ತಾವ, ಬೆನ್ನು ನೋಯಿಸ್ತಾವ, ಎಲ್ರಿಗೂ ಒಂದು ರಾಮಬಾಣ ಒಂದು 2-3 ದಿವ್ಸನ್ಯಾಗ ಆ ವಿಡಿಯೋ ಬಿಡೋಣಂತ್ರಿ. ಮತ್ತು ಇವತ್ತು ಗುರುವಾರ ಅದ ರೀ, ರಾಯರ ವೃಂದಾವನ. ಖರೇನೆ ರಾಯರ ವೃಂದಾವನ ಹಾಕಬೇಕಾದ್ರೆ ಅದೇನೋ ಖುಷಿ ಬಿಡ್ರಿ, ಬಹಳ ಚಂದ ಅನಿಸ್ತದ, ಆನಂದ ಅನಿಸ್ತದ. ಮತ್ತು ಇದೇ ರೀತಿ ನಮ್ಮ ಕಡೆ ಸೇವಾ ತಗೊಳ್ರಿ ರಾಯರ ಅಂಥೇಳಿ ಹೇಳ್ಬೇಕನ್ನಿಸ್ತದ ಮನಸ್ಸೊಳಗೆ. ನಂಬಿದವ್ರನ್ನ ಎಂದೂ ಕೈ ಬಿಡೋದಿಲ್ಲ ರಾಘವೇಂದ್ರ ರಾಯರು, ನಿಮಗೂ ಎಲ್ರಿಗೂ ಗೊತ್ತದ. ನೋಡ್ರಿ ರಾಯರ ವೃಂದಾವನ ಹೆಂಗಾಯ್ತು. ಆದರೂ ನಮಗೆ ಇವು ಕಟ್ಟಿ ಎಲ್ಲ ಭಾಳ ಬರ್ಬರ್ತ ಸಣ್ಣನೇ ಆಗ್ಲಿಕತ್ತಾವ ಬಿಡ್ರಿ ರಂಗೋಲಿಯಿಂದ. ಏನಂತೀರಿ? ಯಾಕಂದ್ರೆ ಇನ್ನೂ ನಮಗೆ ಏನೇನೋ ಒಂದಿಷ್ಟು ರಂಗೋಲಿಯರೇ ಕಂಪಲ್ಸರಿ ನಾವು ಮಾಡ್ಕೋಬೇಕ್ರಿ. ಇನ್ನು ಗದಾ ಪದ್ಮ ಅವೆಲ್ಲ ಒಂದಿಷ್ಟಿಷ್ಟು ಒಂದು ಐದೈದರ ದಿನ ಹಾಕಬೇಕು. ಅವಕ್ಕೆಲ್ಲ ಭಾಳ ಇದು ಅದ, ಅದ್ರ ಬಗ್ಗೆ ಒಂದು ದಿವಸ ಡಿಸ್ಕಸ್ ಮಾಡೋಣಂತ. ಮತ್ತು ಏಕಾದಶಿ ದಿವಸ ಅಂತೂ ಈ ಕಟ್ಟಿ ತುಂಬೇ ಬಿಟ್ಟಿರ್ತದೆ. ದೊಡ್ಡದೇನು ಇಲ್ರಿ ಕಟ್ಟಿ, ಖರೆ ಹಾಕುದಿಲ್ರಿ, ಅಡುಗೆ ಮನೆಯೇ ಸಾಣದು, ಅದ್ರೊಳಗೆ ದೇವ್ರ ಮನೆ ಇನ್ನೂ ಸಾಣದು. ಹೀಗಾಗಿ ರಂಗೋಲಿಯರೇ ಹಾಕ್ಬೇಕಂತ ಹಾಕುವ ಇಚ್ಛಾ ರೀ, ಆಶೆ. ಅದಕ್ಕೆ ಎಷ್ಟು ಸಾಲ್ತದೋ ಅಷ್ಟಂತೂ ಹಾಕುದ್ರಿ. ನೋಡಿದ್ರಲ್ಲ ಇವತ್ತಿನ ರಂಗೋಲಿ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇನ್ನೊಂದು ನನಗೆ ಏನು ಖುಷಿ ಆಗ್ತದ, ನಮ್ಮ ಫ್ಯಾಮ್ಲಿಯರ್ಸ್ ನೀವು ಏನಿದ್ದೀರಲ್ಲ, ನಿಮಗೆ ಏನು ಅನಿಸಿರ್ತದೋ ಅದನ್ನು ಹೇಳ್ತಿರಲ್ಲ, ಅದು ನನಗೆ ಭಾಳ ಖುಷಿ ಕೊಡ್ತದ್ರಿ. ಬರೇ ವರ್ಣಿಸೋದು ಒಂದೇ ಆಗಬಾರ್ದು, ನಿಮಗೆ ಏನು ಅನಿಸಿರ್ತದೋ ಅದನ್ನು ಹೇಳ್ತೀರಿ. ಹೀಗಾಗಿ ನನಗೆ ಭಾಳ ಖುಷಿ ಆಗ್ತದೆ. ಮತ್ತು ದಿನನಿತ್ಯ ನೋಡ್ರಿ ಹೊರಗಿನ ರಂಗೋಲಿ ಹಾಕೋದೇ ಜಾಸ್ತಿ ವಿಡಿಯೋ ತೋರಿಸ್ತಿದ್ದೆ. ಅದಕ್ಕೆ ಇವತ್ತಿನ ಅನಿಸ್ತು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ದೇವ್ರ ಮುಂದೆ ರಂಗೋಲಿ ಹಾಕೋದು ಆ ವಿಡಿಯೋ ತೋರ್ಸೋಣ ಅಂತ ತಿಳ್ಕೊಂಡು ಇವತ್ತು ದೇವ್ರ ಮುಂದೆ ಹಾಕಿದ ರಂಗೋಲಿನೇ ವಿಡಿಯೋ ಮಾಡಿ ಹಾಕೀನ್ರಿ. ಮತ್ತು ಅಲ್ಲಿ ತನಕ ನಾವು ಹೆಸರುಬೇಳೆ ಮತ್ತು ನವಣಕ್ಕಿ ಕುದಿಲಿಕ್ಕಿಟ್ಟಿವಿ. ಅವೆರಡು ಕುದ್ದಾವೇನು ನೋಡೋಣಂತ್ರಿ. ಆರತಿ ಮಾಡಿದ್ದ ಹೋಗೇ ಬಿಡೋಣಂತ್ರಿ ನೋಡಲಿಕ್ಕೆ. ಎದ್ದು ಬರುತ್ತಾರೆ ನೋಡೆ ರಾಯರು, ಎದ್ದು ಬರುತ್ತಾರೆ ನೋಡೆ. ಮುದ್ದು ಬೃಂದಾವನದ ಮಧ್ಯದೊಳಗಿಂದ, ಮುದ್ದು ಬೃಂದಾವನದ ಮಧ್ಯದೊಳಗಿಂದ, ತಿದ್ದಿ ಹಚ್ಚಿದ ನಾಮ ಮುದ್ರೆಯೊಳೊಪ್ಪುತ್ತಲಿ, ತಿದ್ದಿ ಹಚ್ಚಿದ ನಾಮ ಮುದ್ರೆಯೊಳೊಪ್ಪುತ್ತಲಿ, ಎದ್ದು ಬರುತ್ತಾರೆ ನೋಡೆ ರಾಯರು, ಎದ್ದು ಬರುತ್ತಾರೆ ನೋಡೆ. ಕರದೋಳು ಶ್ರೀ ತುಳಸಿ ನಳಿಲಾಕ್ಷಿ ಮಾಲೆಯ, ಕರದೋಳು ಶ್ರೀ ತುಳಸಿ ನಳಿಲಾಕ್ಷಿ ಮಾಲೆಯ, ಚೆಲುವ ಆ ಮುಖದೋಳು ಹೊಳೆವ ದಂತದಿಂದ, ತಿದ್ದಿ ಹಚ್ಚಿದ ನಾಮ ಮುದ್ರೆಯೊಳೊಪ್ಪುತ್ತಲಿ, ಎದ್ದು ಬರುತ್ತಾರೆ ನೋಡೆ ರಾಯರು, ಎದ್ದು ಬರುತ್ತಾರೆ ನೋಡೆ. ಇನ್ನೇನದ ನವಣಕ್ಕಿ ಬಿಸಿಬೇಳೆ ಭಾತು ಮಾಡೋಣಂತ್ರಿ. ಮತ್ತು ನವಣಕ್ಕಿ ಬಿಸಿಬೇಳೆ ಭಾತಂತೂ ಸಾಕಷ್ಟು ಸರಿ ಮೊದಲು ಮಾಡೀನ್ರಿ. ಆದರೂ ಕೂಡ ಒಬ್ಬೊಬ್ರು ಮೊನ್ನೆ ರೆಸಿಪಿ ಹಾಕಿದ್ರಿ, ಬಿಸಿಬೇಳೆ ಭಾತ್ ತೋರಿಸ್ರಿ ಅಂಥೇಳಿ. ಈಗ ನವಣಕ್ಕಿ ಬಿಸಿಬೇಳೆ ಭಾತ್ ಇವತ್ತು ಮಾಡೀನಿ, ಹಾಗಾಗಿ ಅದನ್ನು ಅಪ್ಲೋಡ್ ಮಾಡೀನಿ ರೀ ವಿಡಿಯೋ. ಒಂದು ಸ್ವಲ್ಪ ಒಗ್ಗರಣೆ ರೀ, ಒಂದು 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಒಂದು 4 ಹಸಿಮೆಣಸಿನಕಾಯಿ, ಇಂಗು, ಅರ್ಶಿನ ಪುಡಿ ಹಾಕ್ಕೊಂಡು ಏನು ನಾವು ಹೋಳು ಹಾಕ್ಬೇಕಂತೀವಿ ಎಲ್ಲನೂ ಹಾಕ್ಬಿಡೋದು ನೋಡ್ರಿ. ಎಲ್ಲ ಹೋಳು ಅಂತಂದ್ರೆ ನಾ ಅಂತೂ ನಮ್ಮ ಮನೆ ಒಳಗೆ ಬದ್ನಿಕಾಯಿ ಮತ್ತು ಗಜ್ರಿ ಇಷ್ಟಿದ್ದು ರೀ. ಮತ್ತು ಯಾವ ಹೊಸವು ತರಿಸ್ಲಿಕ್ಕೆ ಹೋಗಲಿಲ್ಲ. ನಿನ್ನೆ ಒಂದು ಎರಡೆರಡು ಉಳಿದಿದ್ದು ಅವು ಒಂದೆರಡು ಹಾಕಿ ಅದನ್ನು ಚೆಂದಾಗಿ ತಾಳಿಸ್ಕೊಂಡು ಅದರೊಳಗೆ ನಾನು ತೊಗರಿಬೇಳೆ ಹೆಸರುಬೇಳೆ ಏನು ಕುದಿಸಿ ಇಟ್ಕೊಂಡಿದ್ನಲ್ರಿ ಹಾಕಿದೆ. ಚಂದ ಕೈ ಆಡಿಸ್ಕೊಳ್ಳೋದ್ರಿ. ಮತ್ತು ಉಪ್ಪು, ಖಾರ, ಮಸಾಲೆ ಪುಡಿ, ಬಿಸಿಬೇಳೆ ಬಾತ್ ಮಸಾಲೆ ಮನೆ ಒಳಗೆ ಮಾಡಿದ್ದು ಖಾಲಿ ಆಗ್ಯದ. ಹೀಗಾಗಿ ಈಗ ಒಂದು ಏನಿಲ್ಲ ಅಂದ್ರೆ ಒಂದು 2 ಸರಿ ಆತ್ರಿ, ಮಾರ್ಕೆಟ್ನಿಂದಾನೇ ತೊಗೊಂಡು ಬಂದೀವಿ ಅಂಗಡಿ ಒಳಗೆ. ಅದಕ್ಕೆ ಬಿಸಿಬೇಳೆ ಭಾತ್ ಮಸಾಲೆ ಪುಡಿ ಮಾಡಿದ್ನಿ ಅಂದ್ರೆ ವಿಡಿಯೋ ಅಂತೂ ಅಪ್ಲೋಡ್ ಮಾಡೇ ಮಾಡ್ತೀನಿ ರೀ. ಈಗ ಅಷ್ಟಾದಮೇಲೆ ಇದು ಎಲ್ಲ ಮಸಾಲೆ ಪುಡಿ ಮನೆಯೊಳಗೆ ಮಸಾಲೆ ಪುಡಿ ಮಾಡಿದ್ದು ಹಾಕೇನ್ರಿ. ಮತ್ತು ನಾನು ಖಾರ ಪುಡಿ ಹಾಕೇನ್ರಿ, ಉಪ್ಪು ಹಾಕೇನ್ರಿ, ಮತ್ತು ಸ್ವಲ್ಪ ಬೆಲ್ಲ, ಯಾಕಂದ್ರೆ ಹುಣಸೆ ಹಣ್ಣು ಹುಳಿ ಹಾಕಿದೆ. ಅದು ಕುದಿ ಹಿಡಿದ ತಕ್ಷಣವೇ ಈಗೇನದ ನಾವು ನವಣಕ್ಕಿ ಏನು ಕುದಿಸಿಟ್ಕೊಂಡಿದ್ವಲ್ರಿ ಅದನ್ನು ಒಂದು ಅರ್ಧಕ್ಕರ್ಧ ಹಾಕೊಂಡ್ಬಿಡ್ತೀನಿ ರೀ. ಒಂದು ಸ್ವಲ್ಪ ನವಣಕ್ಕಿ ಇಡ್ತೀನಿ ರೀ, ಯಾಕಂದ್ರೆ ನಮ್ಮ ಹುಡುಗರಿಗೆ ನವಣಕ್ಕಿ ಮೊಸರನ್ನ ಭಾಳ ಇಷ್ಟ ರೀ, ನಮಗೂ ಇಷ್ಟ. ಹಿಂಗಾಗಿ ಮಧ್ಯಾಹ್ನ ಹೊತ್ತಿನಾಗ ನವಣಕ್ಕಿ ಮೊಸರನ್ನ ತಿನ್ನಲಿಕ್ಕೆ ಸೇರ್ತದ. ಕೆನಿ ಹಾಕಿ ಮೊಸರು ಹಾಕಿ ಕಲಿಸ್ಬಿಟ್ರೆ ನೀವು ಬಿಳಿ ಅನ್ನದ್ದು ಮೊಸರನ್ನ ತಿನ್ನಲಿಕ್ಕೆ ಹೋಗಂಗಿಲ್ಲ ನೋಡ್ರಿ, ಅಷ್ಟು ಟೇಸ್ಟಿ ಆಗ್ತದ್ರಿ.
ಈ ನವಣಕ್ಕಿ ಮೊಸರನ್ನ. ಅದಕ್ಕೆ ಒಂಚೂರು ಏನಿದು ನವಣಕ್ಕಿ ಬಿಸಿಬೇಳೆ ಭಾತ್ ಏನಾರ ಮಾಡಿದ್ರೆ ನಮ್ಮ ಮನೆ ಒಳಗೆ ಮೊಸರನ್ನಕ್ಕೆ ಇಡ್ಲಿಕ್ಕೆ ಬೇಕ್ರಿ ಈ ನವಣಕ್ಕಿ ಒಂಚೂರು ಅನ್ನ. ಹಿಂಗಾಗಿ ಮೊಸರನ್ನ ಸಲುವಾಗಿ ಸ್ವಲ್ಪ ತೆಗೆದಿಟ್ಟಿನ್ರಿ. ಇಷ್ಟ ಆಯ್ತ್ರಾ? ಈಗ ಇದನ್ನೇನದ ಒಂದು ಎರಡು ಕುದಿ ಕುದಿಸಿ ತೆಗೆದ್ಬಿಟ್ರೆ ನಮ್ಮ ನವಣಕ್ಕಿ ಬಿಸಿಬೇಳೆ ಭಾತು ಮಸ್ತ್ ರುಚಿಯಾಗಿ ಟೇಸ್ಟಿಯಾಗಿ ರೆಡಿ ಆಗ್ತದ್ರಿ. ಮತ್ತು ನೋಡ್ರಿ ಎಷ್ಟು ಟೇಸ್ಟ್ ಆಗಿರ್ತದೆ ಅಂತಂದ್ರೆ ಇದ್ರೊಳಗೆ ಒಂದು 2 ಸ್ಪೂನು ತುಪ್ಪ ಹಾಕಿಬಿಡುದ್ರಿ. ಇಲ್ಲ ಅಂದ್ರೆ ತಾಟೊಳಗೆ ಹಾಕೊಂಡ್ಮೇಲೆ ಹಾಕೊಂಡ್ರು ನಡೀತದ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡಿರಿ. ಇವತ್ತು ಸಾಯಂಕಾಲ ಲೈವ್ ಬರ್ಲಿತ್ತೀನಿ, ಜಾಯ್ನ್ ಆಗೋದು ಯಾರೂ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.